ನಮಸ್ಕಾರ ಆತ್ಮೀಯ ಕರ್ನಾಟಕ ರಾಜ್ಯದ ರೈತ ಬಾಂಧವರೇ, ಈ ದಿನ ನಾವು ಆನಂದ್ ವೆಂಕಪ್ಪ ನಾಯಕ್ ಮೆಟಗುಡ್ ಗ್ರಾಮದ ಪ್ರಗತಿಪರ ಕಬ್ಬು ಬೆಳೆಗಾರರು ಅವರು ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದ್ವಿ. ಈ ವರ್ಷ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಕಬ್ಬ ಬೇಸಾಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಬ್ಬಿನ ಬೇಸಾಯ ಈ ವರ್ಷ ಯಾವ ರೀತಿ ಮಾಡಿದಾರೆ ಅಂಥೇಳಿ ಅವ್ರನ್ನ ನಾವು ಸವಿಸ್ತಾರವಾಗಿ ಅವರೊಂದಿಗೆ ನಾವು ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮಸ್ಕಾರ ಆನಂದ್ ಅವರೇ, ನಮ್ಮ ಕಬ್ಬು ಬೆಳೆಗಾರರಿಗೆ ತಮ್ಮ ಪರಿಚಯ ಮಾಡಿಸ್ಕೊಡ್ರಿ.
ನಮಸ್ಕಾರ ನಮಸ್ಕಾರ. ಹಾಂ, ನನ್ನ ಹೆಸರು ಆನಂದ್ ವೆಂಕಪ್ಪ ನಾಯ್ಕ ರೀ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ ರೀ.
ಹಾಂ, ತಮ್ಮ ಮೊಬೈಲ್ ನಂಬರ್ ರೀ?
Nine six double one double four six eight three seven ರೀ.
ತಾವು ಎಷ್ಟು ವರ್ಷದಿಂದ ಕಬ್ಬು ಬೆಳೆ ಬೆಳೀತಾ ಇದ್ದೀರಿ?
ಹಾಂ,
ಪ್ರತಿ ವರ್ಷ ನೀವು ಕಬ್ಬು ಬೆಳೆ ಬೆಳೀತಿದ್ರಿ, ಪ್ರತಿ ವರ್ಷ ಬೆಳೆಯೋದಕ್ಕೆ ಮತ್ತು ಈ ವರ್ಷ ಬೆಳೆಯೋದಕ್ಕೆ ಏನೆಲ್ಲ ವ್ಯತ್ಯಾಸ ಅದಾವ ಅಂಥೇಳಿ ನಮ್ಮ ಕಬ್ಬು ಬೆಳೆಗಾರರಿಗೆ ತಾವು ತಿಳಿಸ್ಕೊಡ್ಬೇಕ್ರಿ.
ನಾವು ಕಬ್ಬು ಬೆಳ್ಯಾಕತ್ತಿ ಒಂದು ಹದಿನಾಲ್ಕು ಹದಿನೈದು ವರ್ಷ ಆತು ರೀ.
ಹ್ಞೂ ರೀ.
ಪ್ರತಿ ವರ್ಷ ಬೆಳೆಯೋದಕ್ಕೆ ಈಗ ಭಾಳ ಚೇಂಜ್ ಐತ್ರಿ.
ಹಾಂ,
ಸ್ವಲ್ಪ ಈ ಸತಿ ಇಳುವರಿ ಜಾಸ್ತಿ ಐತ್ರಿ ಭಾಳ.
ಈಗ ಪ್ರತಿ ವರ್ಷ ನೀವು ಕಬ್ಬು ಬೆಳೀತಿದ್ರಿ,
ಹಾಂ ರೀ.
ಯಾವ ತಿಂಗಳಲ್ಲಿ ನೀವು ಕಬ್ಬನ್ನು ನಾಟಿ ಮಾಡಿದಿರಿ ಮತ್ತು ಏನೆಲ್ಲ ಗೊಬ್ಬರಗಳನ್ನು ಹಾಕಿದಿರಿ ಮತ್ತು ಈ ಮಣ್ಣು ತಯಾರಿ ಯಾವ ರೀತಿ ಮಾಡ್ಕೊಂಡಿದ್ದೀರಿ, ಇದಕ್ಕೆ ಸಂಪೂರ್ಣವಾಗಿ ತಮಗೆ ಯಾರು ಮಾರ್ಗದರ್ಶನ ನೀಡಿದಾರ ಅಂಥೇಳಿ ಸ್ವಲ್ಪ ನಮ್ಮ ರೈತ ಬಾಂಧವರಿಗೆ ತಾವು ಮಾಹಿತಿಯನ್ನು ಹಂಚ್ಕೊಳ್ಬೇಕ್ರಿ.
ಹಾಂ ರೀ. ಹಾಂ ರೀ. ಹಾಂ, ನಾವು ಸೆಪ್ಟೆಂಬರ್ ತಿಂಗಳೊಳಗೆ ಕಬ್ಬು ಹಚ್ಚೇವ್ರಿ. ಇವರು ಸುರೇಶ್ ಅಣ್ಣಾರ ಇಲ್ಲೇ ಕ್ರಾಸ್ನ್ಯಾಗ ಗೊಬ್ಬರ ಅಂಗಡಿ ಐತ್ರಿ. ಇವರು ಹೊಳ್ಳಿ ಆನಂದ್ ಬಚ್ಚನ್ ಅವ್ರ ಅಂತೇಳಿ ಇವರು ಅಟ್ ನಮ್ಗೆ ಬಂದು ಅಟ ಸೆಪ್ಟೆಂಬರ್ದಾಗ ಮಾಡಿರಿ ಕರೆಕ್ಟಾಗಿ ಅವರು ಸ್ವಲ್ಪ ಮಾಹಿತಿ ಕೊಟ್ರಿ ಕಬ್ಬಿನ ಗೊಬ್ಬರದು ಇದು ಎಲ್ಲ ಸುರೇಶ್ ಅಣ್ಣವ್ರು ಅವರು ರೀ. ಅವ್ರು ಹೇಳಿದ ಪ್ರಕಾರ ಮಾಡಿದೇವ್ರಿ ನಾವು. ಇವರು ಸುರೇಶ್ ಅಣ್ಣಾರ, ಆನಂದ್ ಬಚ್ಚಣ್ಣವರ, ಹೊಳ್ಳಿ ಮಂಜುನಾಥ್ ವಜ್ರಮಟ್ಟಿ ಅಣ್ಣವ್ರನ್ನ ಪರಿಚಯ ಮಾಡಿಸ್ಕೊಟ್ರಿ. ಅವ್ರು ಬಂದು ರೋಹಿಣಿ ಕಂಪ್ನಿದ ಬ ರೋಹಿಣಿ ಕಂಪ್ನಿ ಪ್ರಾಡಕ್ಟ್ಗಳು ಹೆಂಗೆ ಯೂಸ್ ಮಾಡಬೇಕು ಎಲ್ಲ ನಮ್ಗೆ ತಿಳಿಸ್ಕೊಟ್ರಿ ಅವರು.
ಹಾಂ, ಮೂಲತಃ ಇದಕ್ಕೆ ಮೂಲ ಗೊಬ್ಬರ ನೀವು ಏನೇನು ಉಪಯೋಗ ಮಾಡಿದಿರಿ, ತದನಂತರ ಇದಕ್ಕೆ ಡ್ರೆಂಚಿಂಗ್ಗಳನ್ನು ಉಪಯೋಗ ಮಾಡಿದೀವಿ ಅಂತ ತಾವು ಹೇಳಿದ್ರಿ, ಏನೆಲ್ಲ ಡ್ರೆಂಚಿಂಗ್ಗಳನ್ನು ಉಪಯೋಗ ಮಾಡಿದಿರಿ, ಆ ನಂತರ ಸಿಂಪರಣೆ ಮಾಡಿದೀವಿ ಅಂತ ಹೇಳಿದ್ರಿ, ಏನೆಲ್ಲ ಸಿಂಪರಣೆ ಮಾಡಿದ್ದೀನಿ ಅಂಥೇಳಿ ಸ್ವಲ್ಪ ನಮ್ಮ ಕಬ್ಬು ಬೆಳೆಗಾರರಿಗೆ ತಾವು ಸವಿಸ್ತಾರವಾಗಿ ಹೇಳಬೇಕು.
ಹಾಂ ರೀ. ಇದಕ್ಕೆ ತಳಗೊಬ್ಬರ ಇಕೋ ಕನೆಕ್ಟ ಮೈಕ್ರೋ ಪವರ್ ಹಾಕಿದೇವೆ ರೀ.
ಹಾಂ,
ಹೊಳ್ಳಿ ಡ್ರೆಂಚಿಂಗ್ ಸಕ್ಸಸ್ ಕಿಟ್ ಅಂತೇಳಿ ಒಂದು ರೋಹಿಣಿ ಐತೆ ನೋಡ್ರಿ, ಅದನ್ನೊಂದು ಮಾಡಿದೇವೆ ರೀ.
ಓಕೆ.
ಚಲೋ ರಿಸಲ್ಟ್ ಬತ್ರಿ ಅದು.
ಹಾಂ, ಈಗ ತಾವು ಹೇಳಿದ್ರಿ ಮೂಲ ಗೊಬ್ಬರ ಎಕೋ ಕನೆಕ್ಟ್ ಹಾಕಿದ್ದೀನಿ ಅಂತ ಹೇಳಿದ್ರಿ, ಆ ನಂತರ ಮೈಕ್ರೋ ಪವರ್ ಹಾಕಿದ್ನಿ ಅಂತ ಹೇಳಿದ್ರಿ, ಏನು ಅನ್ನಿಸ್ತ್ರಿ ಅದನ್ನು ಹಾಕಿದ ಕೂಡಲೇ ತಮಗೆ?
ಹಾಂ ರೀ. ಹಾಂ ರೀ. ಹಾಂ, ಏ ಚಲೋ ಬತ್ರಿ. ದಳ ದಿಪ್ಪ ಒಳ್ಳೆ ಸಕ್ಸಸ್ ಕಿಟ್ ಮಾಡಂಟ್ಲೆ ಡ್ರೆಂಚಿಂಗ್ ಮಾಡಂಟ್ಲೆ ಮರಿ ಸಂಖ್ಯೆ ಜಾಸ್ತಿ ಆತ್ರಿ. ಚಲೋ ಐತ್ರಿ ಸಕ್ಸಸ್ ಕಿಟ್ ಮಾತ್ರ ಬೆಸ್ಟ್ ಐತ್ರಿ.
ತಾವು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಮರಿ ಎಲ್ಲ ಚಲೋ ಬಂದತಿ ಅಂತ ಹೇಳಿದ್ರಿ ತಾವು.
ಹಾಂ ಏ ಹಾಂ, ಚಲೋ ಬಂದೈತ್ರಿ.
ಏನು ಎಲ್ಲ ಮರಿಗಳು ಸಮೃದ್ಧವಾಗಿ ಬಂದವು,
ಹಾಂ, ಎಲ್ಲ ಒಂದೇ ಲೆವೆಲ್ ಬಂದ್ಬಿಡ್ತಾವ್ರಿ ಅದಕ್ಕೆ.
ಒಂದ ಲೆವೆಲ್ ಮರಿ ಬಂದವು?
ಒಂದೇ ಲೆವೆಲ್ ಭಾಳ ಸ್ಟೆಮ್ ಆತು, ಸೈಜ್ ದಿಪ್ಪ ಆಗತ್ತೆ ರೀ, ಎಲೆ ಅಗಲ ಆಗತ್ತೆ ರೀ, ಚಲೋ ಐತ್ರಿ.
ಹಾಂ ಹಾಂ, ಸಕ್ಸಸ್ ಕಿಟ್ ಉಪಯೋಗ ಮಾಡಿದ ನಂತರ ಮತ್ತೆ ಏನು ಉಪಯೋಗ ಮಾಡಿದ್ರಿ?
ಸಕ್ಸಸ್ ಕಿಟ್ ಯೂಸ್ ಮಾಡಿದ ಕೂಡಲೇ ಸ್ಪ್ರೇ ಮಾಡಿದೇವ್ರಿ.
ಹಾಂ
ಎವರ್ ಗ್ರೀನ್ ಸಿ ಎಫ್ ಅಂತೇಳಿ ಒಂದು ಮೈಕ್ರಾಕ್ಸ ಯಾ ಅದನ್ನ ಸ್ಪ್ರೇ ಮಾಡಿದೇವ್ರಿ.
ಹಾಂ ಈಗ ತಾವು ಹೇಳೋ ಪ್ರಕಾರ ಎವರ್ಗ್ರೀನ್ ಶಿಯಪ್ ಆಗಿರ್ಬೋದು, ಆ ನಂತರ ಮೈಕ್ರಾಕ್ಸ್ ಆಗಿರ್ಬೋದು, ಇವೆರಡು ಉತ್ಪನ್ನಗಳನ್ನು ನೀವು ಉಪಯೋಗ ಮಾಡಿದ್ರಿ.
ಹಾಂ ರೀ. ಹಾಂ ಹಾಂ ರೀ.
ಏನು ಬದಲಾವಣೆಗಳನ್ನು ನೀವು ಕಂಡುಕೊಂಡ್ರಿ ತಮ್ಮ ಕಬ್ಬಿನ ಬೆಳೆನಲ್ಲಿ?
ಸೊ ಒಂದು ಸ್ವಲ್ಪ ಎಲೆ ಸ್ವಲ್ಪ ಹಳದಿ ಆಗಕತ್ರಿ.
ಹಾಂ,
ಇವ್ರ ನಿಮ್ಮ ರೋಹಿಣಿ ಇದ್ರವ್ರ ಮಂಜುನಾಥ್ ವಜ್ರಮತಿ ಆನಂದ್ ಬಚ್ಚನ್ ಅವ್ರು ಬಂದಿದ್ರಿ, ತೋರ್ಸೀನಿ. ಹೇಳಿದ ಪ್ರಕಾರ ಸ್ಪ್ರೇ ಮಾಡಿದೇವ್ರಿ. ಸ್ಪ್ರೇ ಆದ ಕೂಡಲೇ ಏನೈತಿ ಫುಲ್ ಗ್ರೀನಿಶ್ ಆತ್ರಿ. ಹೊಳ್ಳಿ ಎಲೆ ಆತು ಸ್ವಲ್ಪ ಜ ಅಗಲ ಆತ್ರಿ, ಜಾಸ್ತಿ ಆತು, ಚಲೋ ಆತ್ರಿ ಅದು.
ಅಂದ್ರೆ ತಾವು ಹೇಳೋ ಪ್ರಕಾರ ಮಣ್ಣಿನ ಮೂಲಕ ಗೊಬ್ಬರ ಕೊಡೋದ್ರ ಜೊತೆ ಜೊತೆಗೆ ಮೇಲೆ ಸಿಂಪರಣೆ ಮಾಡೋದ್ರ ಮೇ ಮೇಲೆ ಸಿಂಪರಣೆ ಏನು ತಾವು ಮಾಡಿದಿರಲ್ಲ, ಅದರಿಂದನೂ ಪೋಷಕಾಂಶಗಳ ಕೊರತೆಗಳು ಹೋಗಲಾಡಿಸಿದೆ ಅಂತೇಳಿ ತಾವು ಅಭಿಪ್ರಾಯ ಹಂಚ್ಕೊಳ್ತಾ ಇದ್ದೀರಿ.
ಹಾಂ ಹಾಂ ರೀ. ಮ್ಯಾಲ ಹಾಂ ಸ್ಪ್ರೇ ರೀ. ಹಾಂ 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 ಹೌದು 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 ಸ್ಪ್ರೇ ಮಾಡಿದ್ಕೂ ಸ್ವಲ್ಪ ಚಲೋ ಬತ್ತು ರಿಸಲ್ಟ್ ರೀ.
ಓಕೆ, ಅದಾದ ನಂತರ ಮತ್ತೆ ಏನು ಗೊಬ್ಬರ ಉಪಯೋಗ ಮಾಡಿದಿರಿ?
ಹಾಂ ರೀ. ಅದನ್ನ ಸ್ಪ್ರೇ ಮಾಡಿದೇವ್ರಿ. ಸ್ಪ್ರೇ ಆದ್ಮೇಲೆ ಬೋದ್ ಏರ್ಸೋ ಟೈಮ್ ಬತ್ರಿ. ಬೋದ್ ಏರ್ಸೋ ಟೈಮ್ದಾಗ ಕಾಂಪ್ಲೆಕ್ಸ್ ಗೊಬ್ಬರ, ಒಳ್ಳೆ ಸಿಲ್ಮ್ಯಾಗ ಬೂಮರ, ಒಳ್ಳೆ ಮೈಕ್ರೋ ಪವರ ಇವನ್ ಸ್ವಲ್ಪ ಅವ್ರು ಹೇಳಿದ್ರಿ ರೀ. ಇವ್ರನ್ನ ರೋಹಿಣಿ ಕಂಪ್ನಿಯವ್ರು ಅವ್ರು ಹೇಳಿದ ಪ್ರಕಾರ ಹಾಕಿ ಬೋ ಗಳೆ ಮಾಡಿದೇವ್ರಿ.
ಓಕೆ, ಮೈಕ್ರೋ ಪವರ, ಬೂಮರ ಮತ್ತು ಸಿಲ್ಮ್ಯಾಗ ಉಪಯೋಗ ಮಾಡಿದ್ರಲ್ಲ, ಏನು ಅನಿಸ್ತ್ರಿ ತಮಗ ಕಬ್ಬಿನ ಬೆಳೆ ಒಳಗೆ ಏನು ಬದಲಾವಣೆ ಕಂಡು ಬಂತ ತಮಗ?
ಹಾಂ ಏ ಕಬ್ಬು ಅದನ್ನ ಬ ಗಳೆ ಮಾಡೋ ಹೊತ್ನ್ಯಾಗ ಅದನ್ನ ನೀವು ರೋಹಿಣಿ ಅವ್ರು ಕೊಟ್ಟಂತ ಇವು ಯೂಸ್ ಮಾಡಿದ ಕೂಡಲೇ ಒಂದು ತಿಂಗಳದಾಗ ಏಕದಮ್ ಭಾಳ ಚೇಂಜ್ ಆಗಿಬಿಡ್ತ್ರಿ ಕಬ್ಬು ಒಟ್ಟು. ಭಾಳ ಸ್ಟೆಮ್ ಮನಗಂಡ ಸ ದಿಪ್ಪ ಆತ್ರಿ, ಚಲೋ ಬತ್ರಿ. ಗಳೆ ಮಾಡೋ ಹೊತ್ನ್ಯಾಗ ಇವತ್ತು ಕಾಂಪ್ಲೆಕ್ಸ, ಸಿಲ್ಮ್ಯಾಗ, ಮೈಕ್ರೋ ಪವರ, ಬೂಮರ ಇವನ್ನ ಹಾಕಿ ಬೋದ್ ಏರ್ಸಿದೇವ್ರಿ. ಒಂದು ತಿಂಗಳದಾಗ ಏನೈತಿ ಮನಗಂಡ ಕಬ್ಬು ದಿಪ್ಪ ಆತ್ರಿ, ಹೊಳ್ಳಿ ಗಣಿಕಿ ಬೀಸ ಆತ್ರಿ, ಎಲ್ಲ ಚಲೋ ಬತ್ರಿ ಅದೆಲ್ಲ.
ಈ ಕಡಿಮೆ ಖರ್ಚಿನೊಳಗೆ ತಾವು ಈ ಒಂದು ಸಮೃದ್ಧವಾದಂಥ ಬೆಳೆಯನ್ನು ತೆಗಿತಾ ಇದ್ದೀರಿ.
ಹಾಂ
ನಿಮ್ಮ ಒಂದು ಅಂದಾಜಿನ ಪ್ರಕಾರ ಈ ಬೆಳೆ ಈ ವರ್ಷ ಪ್ರತಿ ಎಕರೆಗೆ ಅಂದಾಜು ಎಷ್ಟು ಟನ್ ಬರ್ಬೋದು ಅಂತೀರಿ ತಾವು?
ಹಾಂ ಹಾಂ ಇದ್ರ ಈಗಿನ ಪ್ರಕಾರ ನೋಡಿದ್ರೆ ಒಂದು ತೊಂಬತ್ತೈದು ಟನ್ ಅಂತೂ ಗಚ್ಚಿ ಬರ್ತೈತ್ರಿ. ತೊಂಬತ್ತೈದಕ್ಕೆ ಹೆಚ್ಚು ಬರ್ತೈತ್ರಿ, ಕಡಿಮೆ ಬರಂಗಿಲ್ಲ. ತೊಂಬತ್ತೈದು ಅಂತೂ ಬೀಳ್ತೈತ್ರಿ ಅವ್ರಿಗೆ.
ತೊಂಬತ್ತೈದು ಟನ್ ಬೀಳ್ತತಿ.
ತೊಂಬತ್ತೈದು.
ಈ ಒಂದು ತಾವು ಹೇಳೋ ಪ್ರಕಾರ ಇಲ್ಲಿ ಸುತ್ತಮುತ್ತ ರೈತರು ಸಾಕಷ್ಟು ಕಬ್ಬು ಪ್ರದೇಶ ಐತ್ರಿ ಇಲ್ಲಿ.
ಹಾಂ ಹಾಂ ಆಯ್ತು.
ಯಾಕಂದ್ರೆ ಇದೊಂದು ಮುಧೋಳ್ ತಾಲೂಕು ಒಂದು ಕಬ್ಬಿನ ನಾಡು ಅಂತ ಹೇಳಿದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಹಾಂ
ಇಂಥ ಒಂದು ಪ್ರದೇಶದೊಳಗೆ ಇಲ್ಲಿ ಸರಾಸರಿ ಇಳುವರಿ ಎಷ್ಟೈತಿ? ತಾವು ತೊಂಬತ್ತೈದು ಟನ್ ಬರ್ಬೋದು ಅಂತ ಹೇಳ್ತಾ ಇದ್ದೀರಿ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ರಿ?
ಹಾಂ ಸರಾಸರಿ ಇಳುವರಿ ಇಲ್ಲಿ ಐವತ್ತು ಅರವತ್ತು ಐತ್ರಿ.
ಹಾಂ,
ಆದ್ರೆ ಇದೊಂದು ಸ್ವಲ್ಪ ಈ ವರ್ಷ ಇದಟ್ಟು ಯೂಸ್ ಮಾಡಿದ್ದಕ್ಕೆ ಸಕ್ಸಸ್ ಕಿಟ್ ಅವು ಇವು ಯೂಸ್ ಮಾಡಿದೆಲ್ಲ ಸ್ವಲ್ಪ ಇಳುವರಿ ಜಾಸ್ತಿ ಅನ್ಸೈತ್ರಿ ನನಗೆ. ತೊಂಬತ್ತೊಂಬತ್ತೈದರ ತನಕ ಬೀಳ್ತೈತ್ರಿ.
ಈಗ ತಾವು ರೋಹಿಣಿ ಕಂಪ್ನಿ ಉತ್ಪನ್ನಗಳನ್ನು ಬಳಕೆ ಮಾಡಿದಿರಿ.
ಹಾಂ ರೀ.
ಇನ್ನಿತರ ರೈತರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಈ ರೋಹಿಣಿ ಕಂಪ್ನಿ ಪ್ರಾಡಕ್ಟ್ ಚಲೋ ಅದಾವೆ ರೀ, ನಾವು ಯೂಸ್ ಮಾಡೇವ್ರಿ. ಬೇಕಾದ್ರೆ ಯಾರಾರ ಇದು ಇದ್ರೆ ಬಂದು ನೋಡ್ಬೋದು ರೀ, ನಮ್ಮ ಹೊಲದಾಗ ನೋಡಿ ನೋಡಿ ಆದ್ರೆ ಯೂಸ್ ಮಾಡಿರಿ. ನಾನು ರೋಹಿಣಿ ಕಂಪ್ನಿ ಉತ್ಪನ್ನ ಯೂಸ್ ಮಾಡಿ ಸ್ವಲ್ಪ ರಿಸಲ್ಟ್ ಚ ನನಗೆ ಪಕ್ಕಾ ಚಲೋ ಅನಿಸೈತ್ರಿ. ನೀವು ಯೂಸ್ ಮಾಡಿರಿ, ಯೂಸ್ ಮಾಡ್ಕೋರಿ, ಚಲೋ ಆಕೈತ್ರಿ.
ಓಕೆ, ಧನ್ಯವಾದಗಳು.
ನಮಸ್ಕಾರ.
ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.